ಲೌಕಿಕ ಬದುಕಿನಲ್ಲಿ ಇದ್ದುಕೊಂಡೇ ಪಾರಮಾರ್ಥವನ್ನ ಸಮಾಜಕ್ಕೆ ಪರಿಚಯಿಸಿದ ವಿಶ್ವದಲ್ಲೇ ಏಕೈಕ ವ್ಯಕ್ತಿ ಎಂದರೆ ಅದು ವಿಶ್ವಗುರು ಜಗಜ್ಯೋತಿ ಬಸವಣ್ಣ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ದೊಡ್ಡ ಉಳ್ಳಾರ್ತಿ ಗ್ರಾಮದಲ್ಲಿ ಬಸವ ಸದನದಿಂದ ಆಯೋಜಿಸಿದ್ದ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವದ ಸಮಾರಂಭದ ದೀಪ ಬೆಳಗಿಸುವ ಮೂಲಕ ಮಾತನಾಡಿ, ಅಂತರಂಗದ ಅರಿವನ್ನ ಹೆಚ್ಚಿಸಲು, ಆಚಾರವನ್ನ ಶುದ್ಧಿಗೊಳಿಸಲು ಸಮಾಜಕ್ಕೆ ಪ್ರೇರಣೆ ನೀಡಿದ್ದು ಬಸವೇಶ್ವರರು. ಅವರ ಅನುಭವ ಮಂಟಪದ ಪರಿಕಲ್ಪನೆ ಸಮಾಜದಲ್ಲಿ ಲಿಂಗ ತಾರತಮ್ಯ, ಅಸಮಾನತೆ ಮತ್ತು ಮೂಢನಂಬಿಕೆಗಳನ್ನ ನಿರ್ಮೂಲನೆ ಮಾಡುವುದಾಗಿತ್ತು. ಮನುಷ್ಯನ ಬದುಕಿನುದ್ದಕ್ಕೂ ಅವರ ವಚನಗಳು ಜೀವಾಮೃತವಿದ್ದಂತೆ. ಹಾಗೆಯೇ ಕನ್ನಡ ಸಾಹಿತ್ಯ ಮತ್ತು ಪರಂಪರೆಗೆ ಬಸವಣ್ಣನ ವಚನಗಳು ಆಧುನಿಕ ಸ್ಪರ್ಶ ನೀಡಿದುವು. ಆದರೆ ಬಸವಣ್ಣನ ಆದರ್ಶಗಳು ಮತ್ತು ವಚನಗಳನ್ನ ಪರಿಪೂರ್ಣವಾಗಿ ಸಮಾಜಕ್ಕೆ ಬಳಕೆಯಾಗಿ ಅನುಷ್ಠಾನವಾಗದೇ ಇರುವುದು ದುರ್ದೈವದ ಸಂಗತಿ ಎಂದರು.
ಬದುಕಿನ ಎಲ್ಲ ಆಯಾಮಗಳಲ್ಲಿ ಬಸವಣ್ಣನವರು ಅದನ್ನು ಇಟ್ಕೊಂಡು ಅವರ ವಚನಗಳನ್ನ ಬರೆದು ಆ ವಚನದ ಮುಖಾಂತರ ಇಡೀ ಸಮಾಜಕ್ಕೆ ಒಂದು ಕ್ರಾಂತಿ ಆಗಿದೆ. ಹಾಗೇನೆ ಇವತ್ತು ಲೌಕಿಕವಾಗಿ ಪಾರಮಾರ್ಥವನ್ನ ಇವತ್ತು ಇಡೀ ವಿಶ್ವದಲ್ಲಿ ಯಾರು ಮಾಡಿದ್ದಾರೆ ಅಂದ್ರೆ ಅದು ಬಸವಣ್ಣನವರು. ಹಾಗೇನೆ ಅವರು ಬರೆದಂತ ವಚನಗಳು ನಿಜಕ್ಕೂ ಕೂಡ ಸರ್ವಕಾಲಿಕದವಂತ. ಇವತ್ತು ನಾವೆಲ್ಲ, ನಾನು, ನನ್ನ ಕುಟುಂಬ, ನನ್ನ ಸಂಸಾರ ಅಂತ ನಾವೆಲ್ಲ ಸ್ವಾರ್ಥಿಗಳಾಗ್ತೀವಿ. ಬಸವಣ್ಣನವರು ಒಂದುವಿನೊಳಗೊಂದೊರೆಯ, ಸೀರೆಯೊಳಗೊಂದು ಎಳೆಯ, ಅನ್ನದೊಳಗೊಂದು ಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಮೆಚ್ಚನು ಕೂಡಲ ಸಂಗಮ ಅಂತ ಅವತ್ತಿನ ಕಾಲದಲ್ಲೇ ಹೇಳಿದ್ರು. ಯಾರು ಕೂಡ ಸ್ವಾರ್ಥಿಗಳಾಗಿ ಬದುಕಬೇಡಿ, ಎಲ್ಲರೂ ಕೂಡ ಸಮಾಜಕ್ಕೋಸ್ಕರ ಬದುಕಬೇಕು. ಹಾಗೇನೆ ಈ ಸಮಾಜದಲ್ಲಿ ಬದುಕ್ಬೇಕಾರೆ ನಾನಾ ರೀತಿ ಜನ ಇದ್ದಾರೆ ಅಂತ ಹೇಳಿದ್ರು ಅವರು. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳನ ಹಾಲನ್ನು ಇದು ಜೇನುತುಪ್ಪ ಒಯ್ದ ಸಂಸತ್ತು ಅವತ್ತಿನ ಅನುಭವ ಮಂಟಪ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಇವತ್ತೇನು ನಾವು ಆಡಳಿತದಲ್ಲಿ ಸರ್ಕಾರ ಒಂದು ಧ್ಯೇಯ ವಾಕ್ಯವನ್ನು ಇಟ್ಕೊಂಡಿದೆ, ಅವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅನುಭವ ಮಂಟಪ ಆಗಿದೆ. ಅನುಭವ ಮಂಟಪದಲ್ಲಿರುವಂತ ಏನು ಅಕ್ಕ ಮಹಾದೇವಿ ಇರ್ಲಿ, ಅಲ್ಲಮಪ್ರಭು ಇರ್ಲಿ, ಮಾದಾರ ಚೆನ್ನಯ್ಯ ಇರ್ಲಿ, ಇವರೆಲ್ಲರೂ ಕೂಡ ವಿವಿಧ ಜನಾಂಗದ ವಿವಿಧ ಕುಲ ಕಸು ಕುಲ ಕಸುಬಿನ ಎಲ್ಲರನ್ನೂ ಕೂಡ ಅನುಭವ ಮಂಟಪದಲ್ಲಿ ಇಟ್ಕೊಂಡು ಬಸವಣ್ಣನವರು ಸಮಾಜಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿದರು. ಏನು ಅಂತ ಹೇಳಿದ್ರೆ, ಅವತ್ತಿನ ಕಾಲದಲ್ಲಿ ಲಿಂಗ ತಾರತಮ್ಯ ಇತ್ತು, ಅಸಮಾನತೆ ಇತ್ತು, ಮೌಢ್ಯತೆ ಇತ್ತು. ಇವೆಲ್ಲವನ್ನೂ ಕೂಡ ಹೋಗ್ಲಾಡಿಸ್ಬೇಕು ಅಂತ ಪಣ ತೊಟ್ಟು ತಮ್ಮನ್ನು ತಾವು ಸಮಾಜಕ್ಕೆ ಸಮರ್ಪಿಸಿಕೊಂಡು ಬಸವಣ್ಣನವರು ಆ ಅನುಭವ ಮಂಟಪದ ಜೊತೆಲಿ ಸಮಾಜಕ್ಕೆ ಒಂದು ಕ್ರಾಂತಿಯನ್ನ, ಒಂದು ಪರಿವರ್ತನೆಯನ್ನ ಮಾಡಿದರು. ಇವತ್ತು ವಚನ ಸಾಹಿತ್ಯ ಪ್ರಪಂಚದಾದ್ಯಂತ ವಚನ ಸಾಹಿತ್ಯ ಮನೆ ಮಾತಾಗಿದೆ ಅಂದ್ರೆ ಅದಕ್ಕೆ ಬಸವಣ್ಣನವರು ಕಾರಣ. ಒಬ್ಬ ಮಗು ಇವರಲ್ಲಿ ಕೂಡಲ ಸಂಗಮ, ಎಂತ ಮಾತು ಇವೆಲ್ಲ. ಇವನ್ನೆಲ್ಲ ಇಟ್ಕೊಂಡು ಬಸವಣ್ಣನವರು ಈ ಕಲ್ಪನೆ ಇಟ್ಕೊಂಡು ಆ ಹನ್ನೆರಡನೇ ಶತಮಾನದಲ್ಲಿ ಅವರೆಲ್ಲ ಆ, ಅದ್ಭುತವಾದ ವಚನಗಳನ್ನ ರಚಿಸಿ ಇಡೀ ನಮ್ಮ ಕರ್ನಾಟಕ ವಚನ ಸಾಹಿತ್ಯದಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಮೇಲುಪಂಕ್ತಿಯಾಗೋ ಒಂದು ಇದನ್ನ ಮೆಟ್ಲನ್ನ ಹಾಕಿಕೊಟ್ರು. ಇವತ್ತು ಎಲ್ಲ ನಾವು ಎಲ್ಲದೂ ನಮಗೆ ಗೊತ್ತಿದೆ ಅಂತಂತೀವಿ, ಆ? ಎಲ್ಲದೂ ಗೊತ್ತಿದೆ ಅಂತಂತೀವಿ, ಆದ್ರೆ ವಾಸ್ತವನೇ ಬೇರೆ ಇರುತ್ತೆ. ಆ? ಹಾಗಾಗಿ ಬಸವಣ್ಣನವರ ವಚನಗಳು, ಬಸವಣ್ಣನವರ ಆದರ್ಶಗಳು, ಬಸವಣ್ಣನವರ ಮಾತುಗಳು ಇವತ್ತು ನೀವೆಲ್ಲ ನೋಡ್ತೀರಿ. ಪಾರ್ಲಿಮೆಂಟ್ ಅಲ್ಲಿ ಬಸವೇಶ್ವರನ ಪ್ರತಿಮೆಯನ್ನ ಇಟ್ಕೊಂಡಿದ್ದಾರೆ. ಮೋದಿಜಿ ಅವರು ಪ್ರತಿದಿನ ಪಾರ್ಲಿಮೆಂಟ್ ಎಂಟ್ರಿ ಆಗ್ಬೇಕು ಅಂದ್ರೆ ಬಸವಣ್ಣ ನೆನೆಸ್ಕೊಂಡು ಪಾರ್ಲಿಮೆಂಟ್ ಬರ್ತಾರೆ. ಅದೆಷ್ಟು ಅದ್ಭುತವಾದ. ಇಳಿಯೋದಿ ಫಲವೇನು ಬೆಕ್ಕು ಬಹುದನರಿಯದೆ ಜಗವೆಲ್ಲ ಕಾಂಬ ಕಣ್ಣು ತನ್ನ ಸುತ್ತ ಏನೆಂದು ತಾನರಿಯದೆ. ನಾವೆಲ್ಲ ಪ್ರಜ್ಞಾವಂತರು, ನಾವೆಲ್ಲ ಪರಿಪೂರ್ಣತೆ ಇದೆ ಅಂತ ನಮ್ಮ ಮುಂದೆ ನಮ್ಮ ಹಿಂದೆ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಈ ವಚನಗಳು ಏಳ್ನೂರ ಎಂಬತ್ನಾಲ್ಕು.
ಇದೇ ಸಂದರ್ಭದಲ್ಲಿ ಹನುಮಂತ ರೆಡ್ಡಿ, ವಿರೂಪಾಕ್ಷಪ್ಪ ಕರಿಯಣ್ಣ ಮುಂತಾದವರು ಬಸವಣ್ಣನವರ ಬಗ್ಗೆ ಮಾತನಾಡಿದರು. ಬಸವ ಸದನದ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು.